ನಿಲ್ಸಿದ್ರೆ ಸಮಸ್ಯೆ ಇರಲ್ಲ, ನಿಲ್ಲಿಸ್ದಲೇ ಹೋದ್ರೆ ತಪ್ಪು ಅಲ್ವಾ? ಏನಕ್ಕೆ ಹಿಂಗೆ? ಹೋಗ್ರಿ ಈಗ, ಹೋಗಪ್ಪ. ಮಾತಾಡ್ಕೊಂಡು ಹೋಗ್ಬೇಕಲ್ವಾ? ಅಷ್ಟು ಹೇಳ್ತಾ ಇದ್ದೀನಿ, ನಿಲ್ಲಿಸ್ದಲೇ ಏನು ಇದು ಮಾಡ್ತಿದ್ದೀರಾ ಸರ್ಕಾರಿ ಗಾಡೀಲಿ? ಆ ಹೋಗೋಣ ಈಗ. ಎಲ್ಲೋಯ್ತಾ ಎಲ್ಲೋಯ್ತಾ ಹೋಗಪ್ಪ ಈಗ. ಬಂಧುಗಳೇ, ನೋಡ್ತಾ ಇರ್ಬೋದು ನೀವು, ನವರಂಗ್ ಥಿಯೇಟರ್ ರಸ್ತೆಯಲ್ಲಿ ನಾನು ಹೇಳ್ತಾನೆ ಬಂದೆ, ಬೇಡ, ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಈ ಗಾಡಿ ಕೇಳ್ತಾ ಇದೀವಿ, ನಿಲ್ಸಪ್ಪ, ಏನು ಕೇಳೋಣ ಅಂತ. ನೋಡಿ, ಸರ್ಕಾರಿ ಗಾಡಿಯಲ್ಲಿ ನಾವು ಇದನ್ನೆಲ್ಲ ತೋರಿಸ್ಬಾರ್ದು. ಮಕ್ಳುಗಳು ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ಒಂದು ಗೌರವ ಕೊಡಬೇಕು, ಅಟ್ಲೀಸ್ಟ್ ಅವ್ನಿಗೊಂದು ಬೆಲೆ ಕೊಡಬೇಕು ಅಂತ ಹೇಳಿ ನಿಲ್ಲಿಸಿ ಅಂತ ಹೇಳಿದ್ರು ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಬರ್ತಾನೆ ಇದ್ದಾರೆ. ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಿಲ್ಲಿಸ್ಬಿಟ್ಟು ಸೌಜನ್ಯತ್ವ ಕೇಳ್ಕೊಂಡು ಹೇಳ್ಬಿಟ್ಟು ಹೋಗ್ಬೋದಿತ್ತಲ್ಲ. ತೆಗಿಯಲ್ಲೇನಪ್ಪ ನೀನು? ತೆಗಿಯಲ್ಲ ನೀನಲ್ಲ, ನಿಲ್ಸು, ನಾನು ಇಲ್ಲೇ ಕೂತ್ಕೊತೀನಿ. ನೋಡೋಣ, ಇವ್ರು ಇದಕ್ಕೆ ಉತ್ತರ ಕೊಡ್ತಾರೋ ಕೊಡಲ್ವೋ. ಒಂದು 5 ನಿಮಿಷ ಸಪೋರ್ಟ್ ಮಾಡ್ರಪ್ಪ, 5-5 ನಿಮಿಷ. ಈಗ ಇವರು ಅಲ್ಲ, ಈಗ ಪಾಸ್ ಮಾಡ್ತಾನೆ, ನೋಡ್ತಾವನೆ. ಈಗ ಯಾವ ಡಿಪಾರ್ಟ್ಮೆಂಟ್ ಅಂತ ಕೇಳ್ಬಿಟ್ಟು ಕಳ್ಸೋಣ ಅಂದ್ರೆ ಬಿಡ್ತಾ ಇಲ್ಲ. ಆಯ್ತು, ಒಂದು 2 ನಿಮಿಷ ಈಗ ನಿಂತ್ಕೊಳ್ಳಿ ಸಾಕು, ಬರ್ತಾರೆ ಬೇರೆಯವ್ರು ಕಳಿಸ್ತೀನಿ. ನಿಲ್ಸು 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 ಅಂತ ಅದೇ ಹೋಗಿ ನುಗ್ಗಿಸ್ಕೊಂಬತ್ತೆ ಅಲ್ವಾ?
ಅಬ್ಬುಟ್ಟು ಹೋಗ್ಬಿಡ್ತಾರಣ್ಣ.
ನೀನ್ ಹೆಂಗಯ್ಯ ನುಗ್ಗಿಸ್ಕೊಂಬಂದೆ? ನಿಲ್ಸು ಅಂತ ಹೇಳಿದ್ಮೇಲೆ ಒಂದು ಗೌರವ ನೋಡು, ಮಕ್ಳಿದ್ದಾರೆ. ನಾನು ಅದಕ್ಕೇನೆ ವಿಡಿಯೋ ಮಾಡಿದ್ನಾ? ನಾನು ವಿಡಿಯೋ ಮಾಡಿದ್ನಾ? ನೀನ್ ನಿಲ್ಲಿಸ್ತಲೇನೆ ಅಲ್ಲಿ ಇಲ್ಲಿ ತಿರ್ಗಿಸ್ಕೊಂಡ್ ಬಂದಿದ್ದಕ್ಕೆ ತಾನೆ?
ಅಬ್ಬುಟ್ಟೆ ಊರ್ಗ್ ಹೋಗ್ತೀನಿ ಅಂತವ್ರಣ್ಣ.
ಸರಿನಪ್ಪ, ಅದನ್ನ ಹೇಳಕ್ ಏನಾಗಿತ್ತು ನಿನ್ಗೆ? ಯಾವ ಡಿಪಾರ್ಟ್ಮೆಂಟ್ ಗಾಡಿ? ಯಾರ್ದು ಗಾಡಿ? ಯಾರ್ದು ಗಾಡಿ? ಆ ಏನು ನೀವಾ? ನಿಮ್ದೇನಾ? ಏನು ಏನಪ್ಪ
ಹಾಸ್ಪಿಟ್ಲ್ಗೆ ಹೋಗ್ತಾ
ಹಾಸ್ಪಿಟ್ಲ್ಗೆ ಹೋಗ್ತಾ ಇರೋದಣ್ಣ.
ನಿಲ್ಸಿ ಅಂದಿದ ತಕ್ಷಣ ಗೌರವ ಬೇಡ? ಏನ್ ಪೆಟ್ರೋಲ್ ಡೀಸೆಲ್ ನಿಮ್ದ?
ಇಲ್ಲ, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ.
ಜನ ಕೊಡ್ತಾ ಇರೋದು. ನೋಡಮ್ಮ, ನಾನು ಅಲ್ಲಿಂದ ಬಂದೆ, ನೋಡಿದ್ರಿ ತಾನೆ?
ಆಯ್ತು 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 ಆಯ್ತು.
ನಿಲ್ಲಿಸ್ಬೇಕಿತ್ತಲ್ವಾ? ಲಾಗ್ ಬುಕ್ ತೆಗಿಯೋಣ. ಹೊಯ್ಸಳ ಕರೀರಿ ಇವ್ರೆ. ಸರ್ಕಾರಿ ಗಾಡಿ ಮಿಸ್ಯೂಸ್ ಆಗ್ತಾ ಇದೆ, ಕುಟುಂಬದವ್ರದ್ದೆಲ್ಲ ಕೂತ್ಕೊಂಡು ಹಾಕ್ಸಿ, ಸೈಡ್ಗೆ ಹಾಕ್ಸಿ, ಹಂಗೆ ಒಂಚೂರು ತಳ್ಳೋಣ. ಅಲ್ಲ, ಇವ್ನು ಪಾಸ್ ಮಾಡ್ಬಿಡ್ತಾರೆ.
ಇಲ್ಲ ಬಿಡ್ರಿ, ಪಾಸ್ ಮಾಡೇ ಮಾಡ್ತಾನ.
ಟೈಮ್ ಡಾಕ್ಟರ್ ಹೋಗ್ತಾನೆ ಫೋನ್ ಹಾಕ್ರೆ ಅದಕ್ಕೆ ಜಲ್ದಿ ಹೋಯ್ತಾರದಣ್ಣ, ಆ ಮಗು ಹುಷಾರಿಲ್ಲ.
ಹೂನಪ್ಪ. ಸರಿ ಆಯ್ತು, ಯಾವ ಕೋಆಪರೇಟಿವ್, ಏನವರು, ಏನಾಗಿದ್ದಾರೆ?
ಆಯ್ತು, ಎಲ್ಲ ಕೊಡ್ತೀವಿ ಹೋಗಪ್ಪ, ಕೊಡ್ತೀವಿ.
ಕೊಡಿ ಕೊಡಿ, ಡೀಟೇಲ್ಸ್ ಕೊಡಿ.
ಕೊಡ್ತೀವಿ, ನಿಮ್ ಫೋನ್ ನಂಬರ್ ಕೊಡ್ಬೇಕು.
ನನ್ನ ಫೋನ್ ನಂಬರ್ ಯಾಕೆ ಕೊಡ್ತೀರಾ? ಈಗ ಡೀಟೇಲ್ಸ್ ಹೇಳಿ. ಲಾಗ್ ಬುಕ್ ಎಲ್ಲಿದೆ ಇವ್ರೆ? ನೀನೇರಪ್ಪ ಗೌರ್ಮೆಂಟ್ ಡ್ರೈವರಾ?
ಡ್ರೈವರ್.
ಎಲ್ಲಿ ನಿಂದು ID card ಎಲ್ಲಿ?
ಏ, ಅದು ಡಿಪಾರ್ಟ್ಮೆಂಟ್ ಅವರಲ್ಲ ಅವರು, ಔಟ್ಸೋರ್ಸಿಂಗ್ ಡ್ರೈವರು.
ಹಾ, ಔಟ್ಸೋರ್ಸಿಂಗ್ ಡ್ರೈವರ್ ಅಲ್ಲ, ನಿಮ್ಮನೆ ಡ್ರೈವರ್ ಇರಬೇಕು.
ಔಟ್ಸೋರ್ಸ್.
ಏನ್ರಿ ಅದು ಅವಾಜ್ ಆಗ್ತಾ ಇದ್ದೀರಾ? ಮಾಡ್ತಾ ಇರೋದೇ ಕೆಲ್ ಕೆಲಸ. ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು? ನಾಲಾಯಕಲ್ ತಂದು ಅವಾಜ್ ಬೇರೆ ಆಗ್ತೀರಿ ಇಲ್ಲಿ. ಹಾ, ಏನು ಹೋಗಿ ನೋಡೋಣ. ಯಾವ್ದು ಏನ್ರಿ ನಿಮ್ದು ಅಧಿಕಾರ? ತೋರಿಸಿ ನಿಮ್ದು ID card ತೋರಿಸಿ. ಲಾಗ್ ಬುಕ್ ಎಲ್ಲಪ್ಪ? ಲಾಗ್ ಬುಕ್ ಎಲ್ಲಿ?
ಆಫೀಸ್ ಹತ್ರ
ಆ,
ಹಾಸ್ಪಿಟ್ಲ್ ಬಿಡಪ್ಪ, ಡಾಕ್ಟರ್ ಕಾಯ್ತಾ ಇದ್ದಾರೆ ನೋಡಪ್ಪ ಇಲ್ಲಿ.
ಹಾಸ್ಪಿಟ್ಲ್ಗೆ ಹೋಗ್ಬೇಕಣ್ಣ.
ಇರ್ಲಮ್ಮ, ಪರವಾಗಿಲ್ಲ, ನಮಗೂ ಇದೆ ಮಾನವೀಯತೆ. ಬೇರೆ ಗಾಡಿ ಮಾಡಿಸ್ಲಾ? ಆಟೋ ಕಳಿಸ್ಲಾ? ಎಲ್ಲಿ ಆಸ್ಪತ್ರೆ?
ಎಲ್ಲಿ? ಗಾಯತ್ರಿ ನಗರಲ್ಲಿ.
ಆಟೋ ಹೇಳ್ತೀನಿ, ಆಟೋ ಕರೀರಿ, ಒಂದು ಆಟೋದಲ್ಲಿ ಹೋಗ್ಲಿ ಆಸ್ಪತ್ರೆಗೆ. ನಮಗೂ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ. ನಾವು ಇದೆಲ್ಲ ಆಗ್ಬಾರ್ದು ಅಂತಾನೆ ಇದ್ದೀವಿ.
ಹುಷಾರಿಲ್ಲಪ್ಪ, ಹುಷಾರಿಲ್ಲ.
ಅಲ್ಲಿಂದ ಬಂದೆ ತಾನೆ, ನಿಲ್ಸಿ ಅಂದಿಕ್ ನಿಲ್ಸ್ಬೇಕು ತಾನೆ?
ನಮ್ಗೆ ಡಾಕ್ಟರ್
ನಿಲ್ಸ್ಬೇಕಲ್ಲೇನಪ್ಪ? ಏನ್ ಹೊಡ್ಕೊಂಡು ಹೋಗ್ಬಿಡ್ತೀಯ ನಮ್ನ?
ಹಂಗಲ್ಲ, ಡಾಕ್ಟರ್ ಹೋಯ್ತಾರಣ್ಣ, ಅದಕ್ಕೆ
ಪಾಸ್ ಮಾಡ್ಬಿಡ್ತೀಯ ಈಗ ನೀನು?
ಹೋಗ್ತಾರಪ್ಪ.
ಈಗಲೂ ಅದೇ ನೋಡ್ತಿದ್ದೆ ಅಲ್ವಾ? ಎಲ್ಲಿ ಪಾಸ್ ಮಾಡ್ಲಿ, ತೋರ್ಸಕ್ಕಾಗತ್ತಾ?
ಪಾಸ್ ಮಾಡಕ್ ಡಾಕ್ಟರ್ ಹೋಗ್ಬಿಡ್ತಾರಣ್ಣ ಅದಕ್ಕೆ.
ಮತ್ತೆ ಆ ಡಾಕ್ಟ್ರ್ ಹೋಗ್ತಾರೆ ಅನ್ನೋದು ಅಲ್ಲೇ ನನ್ಗೆ ಹೇಳ್ಬಿಟ್ಟಿದ್ದೀರ ನೀನು. ನಿಲ್ಸು ಅಂತ ಬಂದೆ ತಾನೆ, ನಿಲ್ಸ್ಬಿಟ್ಟು ಇಲ್ಲ ನಾನು ಹಾಸ್ಪಿಟ್ಲ್ ಅವಾಗ ವಿಡಿಯೋ ಮಾಡ್ತಾ ಇದ್ನಾ? ಮೊಬೈಲ್ ತೆಗ್ದಿದ್ನಾ? ಮತ್ತೆ ನೀವು ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ.
ಹಾಸ್ಪಿಟ್ಲ್ ಗಾಡ ಹೋಯ್ತು. ಬೇಕಾದ್ರೆ ಬರ್ರಿ, ಜೊತೆಗೆ ಬರ್ರಿ,
ಅಪ್ಪ, ಇಲ್ಲಿ ಇಲ್ಲಪ್ಪ ಫೈಲು.
ನಮ್ಮಿಂದಾನೆ ಬನ್ನಿ,
ನೀವ್ಯಾರ್ರೀ ನೀವು?
ನಮ್ಮ ಹಿಂದೆನೆ ಬರ್ರಣ್ಣ.
ನೀವ್ಯಾರ್ರೀ ನೀವು?
ನಮ್ಮಿಂದಾನೆ ಬನ್ನಿ,
ಏನ್ರಿ ನಿಮ್ ಡೆಸಿಗ್ನೇಷನ್? ಏನ್ ನಿಮ್ ಡೆಸಿಗ್ನೇಷನ್?
ಅಪ್ಪ, ಡಾಕ್ಟರ್ ಫೋನ್ ಮಾಡಿ, ಇವಾಗ ಫೋನ್ ಮಾಡಿದ ನೋಡಪ್ಪ ಇಲ್ಲಿ.
ನಮ್ಮಿಂದಾನೆ ಬನ್ನಿಯಪ್ಪ,
ಏನ್ ನಿಮ್ ಡೆಸಿಗ್ನೇಷನ್?
ಬನ್ನಿ, ನಡೀರಿ,
ನೋಡಮ್ಮ, ನೀವು ಮಾಡಿ, ಆಟೋ ಹತ್ತಿಸ್ತೀನಿ, ಆಟೋದಲ್ಲಿ ಹೋಗಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ನೋಡ್ರಪ್ಪ, ಇಲ್ಲಿ ನೋಡ್ರಪ್ಪ, ಇಲ್ಲಿ
ನಾನೇ ಕಾಸು ಕೊಡ್ತೀನಿ ಆಟೋಗೆ. ಕೊಡ್ಲಾ?
ಬನ್ರಿ, ಬನ್ನಿ, ನೀವು ಬನ್ನಿ.
ಇಲ್ಲಿದೆಯಾ ಡಾಕ್ಟರ್ ಕಾಂಟ್ಯಾಕ್ಟ್?
ಯಾವ್ದ್ರಿ ನಿಮ್ದು? ಏನ್ರಿ ನಿಮ್ದು ಡೆಸಿಗ್ನೇಷನ್ ಹೇಳಿ.
ಡೆಸ್ಟಿನೇಷನ್ ಹೇಳ್ತೀನಿ,
ನೀವ್ ಯಾರು? ನಿಮ್ ಡೆಸಿಗ್ನೇಷನ್ ಏನು? ಯಾಕೆ ಹೇಳಿ?
ನೀವು ಹಂಗೆ ಮಾಡಕ್ಕ.
ಏನ್ ಸರ್ಕಾರ ಗಾಡಿ ಕೊಟ್ಟಿರೋದು ನೀವು ಮನೆಯವ್ರನ್ನೆಲ್ಲ ಕೂರ್ಸ್ಕೊಂಡು ಓಡಾಡ್ಲಿ, ಮಜಾ ಮಾಡ್ಲಿ ಅಂತಲ್ಲ.
ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ.
ಬಾರಮ್ಮ, ಆಟೋ ಮಾಡ್ತೀನಿ, ಆಟೋ ಮಾಡ್ತೀನಿ. ಎಲ್ಲಿ ಹಾಸ್ಪಿಟ್ಲು? ಯಾವ ಹಾಸ್ಪಿಟ್ಲ್ ಹೇಳಿ, ಮಾಡೋಣ. ಇದು ಆಗ್ತೀವಿ, ಆಗ್ತೀವಿರಪ್ಪ. ಇರ್ಲಿ, ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾಗಲ್ಲ.
ಹಿಂದೆ ಬಣ್ಣ ಹಾಸ್ಪಿಟಲ್ ಹತ್ರನೇ ಹೋಗೋದಣ್ಣ.
ಆಟೋ ಕಳಿಸ್ತೀನಪ್ಪ. ಹೇಳ ಆಟೋಗೆ, ಹೇಳ ಆಟೋಗೆ ಹೇಳೇನಪ್ಪ. ಇರ್ಲಿ ಇರ್ಲಿ, ನಾವು ನೋಡ್ತಾ ಇದೀವಿ. ನೀವು ಅದನ್ನ ಉಳಿಸ್ಕೊಂಡಿದ್ದೀರಾ, ಇದಾಯ್ತಾ ಇರ್ಲಿಲ್ಲ.
ಇಟ್ಕೊಳ್ಳಿ, ಇಲ್ಲಿ ಅಡ್ಡ ಹಾಕ್ಬಿಟ್ಟು ಎಲ್ಲರಿಗೂ ತೊಂದರೆ ಮಾಡಿ.
ಇರ್ಲಿ ಇರ್ಲಿ, ತೊಂದರೆ ಆಗ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಮ್ದು ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಏನ್ರಿ ನಿಮ್ದು ಡೆಸಿಗ್ನೇಷನ್ ಹೇಳ್ರಿ? ನೀವು ಯಾರು, ಏನು ನಿಮ್ಮ ಹುದ್ದೆ ಏನು?
ಹಾಸ್ಪಿಟಲ್ ಹತ್ರಕ್ಕೆ ಗಾಡಿ ತಗೊಂಡಿದ್ದಣ್ಣ.
ಹೂನಪ್ಪ, ನೀನ್ ಹೆಂಗಯ್ಯ ಗಾಡಿ ಮುಡ್ತೀಯಾ? ಯಾರ್ದಯ್ಯ ಗಾಡಿ ಇದು? ಹೆಚ್ಚು ಕಡಿಮೆ ಆದ್ರೆ ಯಾರಯ್ಯ ಕೊಡ್ತಾರೆ? ಈ ಗಾಡಿ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರು ಹೊಣೆ? ನೀನ್ ಹೊಣೆನಾ? ಲೈಸೆನ್ಸ್ ಇದೆಯಾ ನಿಂದು?
ಆಯ್ತಾ ವಿಡಿಯೋ ಆಯ್ತಾ?
ಇಲ್ಲ ಇಲ್ಲ, ಬೇಡ, ಬರೋದ್ ಬೇಡ, ಹೋಗ್ಲಿ ಅವನು.
ಯಾರು ಬರಲ್ಲ ಇಲ್ಲ, ತಿರುಗಿಸ್ಕೊಂಡು ಹೋದ ಎಲ್ಲ ಒಂದೇ ಬಾಡಿ ಅವ್ರದ್ದೆಲ್ಲ.
ಇರ್ಲಿ ಇರ್ಲಿ ಇರ್ಲಿ, ನೀವು ಹೋಗ್ಬೇಕಾ? ಸರಿ, ಹೊರಡಿ ಹೊರಡಿ ಹೊರಡಿ, ಏನ್ ತೊಂದರೆ ಇಲ್ಲ, ಹೊರಡಿ.
ಹಾಸ್ಪಿಟಲ್ ಗಾಡಿ ಸಂಜೆ KC general.
ಅವ್ನು ರಿವರ್ಸ್ ತಗೊಂಡು ಹೋಗ್ಲಿ. ಸರ್ಕಾರದ ಗಾಡಿಗಳಲ್ಲಿ ಹಿಂಗ್ ಓಡಾಡ್ಕೊಂಡು ಮಜಾ ಮಾಡ್ತಾವ್ರೆ. ಆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಹೇಳ್ತಾ ಇದ್ದೀನಿ, ಆಟೋದಲ್ಲಿ ಹೋಗಿ, ಅದಕ್ಕೆ ತಯಾರಿಲ್ಲ ಇವರು.
ಗುರು,
ಅದಾಗಲ್ಲ ಹಂಗೆ ಫ್ಯಾಮಿಲಿ ಕರ್ಕೊಂಡು ಓಡಾಡ್ತಾವ್ರೆ.
ಅಲ್ಲಿ ಸೈಡ್ ಹಾಕು ಗಾಡಿ, ಮಧ್ಯದ ರೋಡಲ್ಲಿ ನಿಲ್ಸೋದು.
ಈ ಗಾಡಿ ಪಾಸ್ ಮಾಡ್ತಾರೆ ಈಗ.
ಅಷ್ಟ್ ಮಾತ್ರ ಸೆನ್ಸ್ ಇಲ್ವಾ ನಿಂಗೆ?
ಸೆನ್ಸ್ ಇರೋದ್ಕೆನೆ ಇಲ್ಲೇ ಇದು ಸರ್ಕಾರದ ಗಾಡಿ.
ಸರ್ಕಾರಿ ಗಾಡಿ ಆದ್ರೆ ಏನ್ ಮಧ್ಯದ ರೋಡಲ್ಲಿ ನಿಲ್ಸ ಟ್ರಾಫಿಕ್ ರೂಲ್ಸ್ ಅವಶ್ಯಕ ಗುರು, ಸೈಡ್ ಹಾಕಕ್ ಆಗಲ್ವಾ ನಿಂಗೆ?
ನಾನು ನೀವು ಕಟ್ಟೋ ತೆರಿಗೆ. ಕೇಳಿ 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 ಕೇಳಿ, ಒಂದ್ ನಿಮಿಷ ಕೇಳಿ. ಅವ್ರ ಸೈಡ್ಗೆ ಹಾಕಲ್ಲ, ಓಡೋಯ್ತಾರೆ.
ನೀನ್ ಅಲ್ಲಿ ಹೋಗು.
ಸರ್, ಸರ್, ಅಲ್ಲಿಂದ ಚೇಸ್ ಮಾಡ್ಕೊ ಬಂದಿದ್ದೀವಿ, ಹೋಗ್ತಾ ಇದ್ದಾರೆ.
ಅವರು ತಪ್ಪಿಸ್ಕೊಂಡು ಹೋಗ್ತಾ ಇದಾರೆ, ಗೊತ್ತಾಯ್ತಾ? ಇದು ಇಲ್ಲಿಗಲ್ ಆಗಿ ಯೂಸ್ ಮಾಡ್ತೀರಿ ರಮ್ರೇಟ್.
ನೀವು ಸಪೋರ್ಟ್ ಮಾಡಿ, ಇದು ನಿಮ್ ದುಡ್ಡು.
ಇದು ಇಲ್ಲಿ ಕೇಳಿ ಕೇಳಿ ಬ್ರದರ್, ಇದು ಇಲ್ಲಿಗಲ್ ಆಗಿ ಯೂಸ್ ಆಗ್ತಾ ಇರೋ ಗಾಡಿ. ಸರ್ಕಾರ ನಾವು ನೀವು ಕಟ್ತೀವಲ್ಲ ಟ್ಯಾಕ್ಸು, ಅದ್ರಲ್ಲಿ ಪೆಟ್ರೋಲ್ ಮತ್ತೆ ನಿಲ್ಸಿ ಇರ್ದ ಹಾಕಿ ಸೈಡ್ಗೆ ಹಾಕಿ. ನೋಡಮ್ಮ, ಹಂಗೆ ಬನ್ನಿ, ಆ ಸೈಡ್ಗೆ ಹಾಕ್ಸಿ, ಸೈಡ್ಗೆ ಹಾಕ್ಸಿ, ಪೂರ್ತಿ ಸೈಡ್ಗೆ ಹಾಕ್ಸಿ, ತಪ್ಪಿಸ್ಕೋತಾರೆ. ಸೈಡ್ಗೆ ಹಾಕ ಕೇಳಿ, ಸೈಡ್ಗೆ ಹಾಕ್ಸ್ಬಿಡಿ ನೋಡೋಣ, ಎಲ್ಲ ಸೇರ್ಕೊಂಡೆ ಹಾಕು ಸೈಡ್ಗೆ, ಗಾಡಿ ಸೈಡ್ಗೆ ಹಾಕ. ಇದು ಗೌರ್ಮೆಂಟ್ ವೆಹಿಕಲ್ ಸರ್, ಇಲ್ಲಿಗಲ್ ಆಗಿ ಯೂಸ್ ಮಾಡ್ತಾ ಇದಾರೆ. ಈ ಕಿತ್ಕೊಂಡ್ರೆ ನಮ್ದು ಅಫೆನ್ಸು, ತಪ್ಪಿಸ್ಕೊಂಡು ಓಡ್ ಬರ್ತಾ ಇದಾರೆ. ನೀವು ಸೈಡ್ಗೆ ಹಾಕ್ಬಿಡಿ, ಆ ಕಡೆಗೆ ಹಾಕಿ.
ಹಾ, ಈಗ ಮತ್ತೆ
ಕೊಡಿ ಸರ್, ವಿಡಿಯೋ ಮಾಡ್ಬೇಕು. ಲೈವ್ ಮಾಡಿದ್ದೀರಾ ಇನ್ನೂ ಇಲ್ವಾ?
ಬಂಧುಗಳೇ, ಇಲ್ಲಿ ನೋಡ್ತಾ ಇರ್ಬೋದು KA 04 G 1743 vehicle number. ಇವ್ರು ಹೇಳ್ತಾ ಇರೋದು, ಒಳಗಡೆ ಕೂತಂತ ವ್ಯಕ್ತಿ ಹೇಳ್ತಾ ಇರೋದು, ಇದು ಕೋಪರೇಟಿವ್ದು ಏನು ಸಹಕಾರಿ ಇಲಾಖೆ ಗಾಡಿ ಅಂತ ಹೇಳ್ತಾ ಇದಾರೆ. ನಾವು ಕೇಳಿದಿಷ್ಟೇ, ಇವತ್ತು ಭಾನುವಾರ ರಜಾ ದಿನ, ಕುಟುಂಬ ಸಮೇತ ಎಲ್ಲಿ ಹೋಗ್ತಾ ಇದ್ದೀರಾ ಅಂದ್ರೆ ಹಾಸ್ಪಿಟ್ಲ್ಗೆ ಅಂತ ಹೇಳಿದ್ರು.
ಇರಿ ಇರಿ, ಕುಟುಂಬ ತೋರ್ಸ್ಕೊಂಡ್ ಬರ್ತೀನಿ.
ಸುಮಾರು 1 ಕಿಲೋಮೀಟರ್ ನಾನು ಇವ್ರ ಹಿಂದೆ ಬಂದಿರೋದು. ತೋರಿಸಿ ತೋರಿಸಿ, ಸುಮಾರು 1 ಕಿಲೋಮೀಟರ್ ನಿಲ್ಸ್ರಪ್ಪ, ಏನು ಅಂತ ಕೇಳೋಣ, ಮಕ್ಳಿದ್ದಾರೆ, ವಿಡಿಯೋ ಮಾಡೋದು ಬೇಡ. ಇಲ್ಲಿ ತೋರಿಸಿ, ಇಲ್ಲೇ ತೋರಿಸಿ, ವಿಡಿಯೋ ಮಾಡೋದು ಬೇಡ, ಯಾಕೆಂದ್ರೆ ಮಕ್ಕಳೆಲ್ಲ ಇದ್ದಾರೆ, ಕುಟುಂಬ ಇದೆ, ಇವ್ರಿಗೆ ಏನು ಮರ್ಯಾದೆ ಹೋಗ್ಬಾರ್ದು. ನಮ್ಮ ಮಾನವೀಯತೆ ಪ್ರಶ್ನೆಗೆ ಇವ್ರು ಮರ್ಯಾದೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಿಲ್ಸಿ ಅಂತ ಕೇಳ್ಕೊಂಡ್ರು ನಿಲ್ಲಿಸ್ತಲೆ ಉತ್ತರ ದಳ ತೋರಿ ಸ್ಪೀಡಾಗಿ ಬಂದಂತ ಗಾಡಿ ಇದು. ಆ ಕಾರಣಕ್ಕೋಸ್ಕರ ಇಲ್ಲಿ ನಿಂತಿರೋದು. ಇವಾಗ ಅವ್ರು ಹೇಳ್ತಾರೆ ಒಳಗಡೆ ಮಗುನ ಆಸ್ಪತ್ರೆಗೆ ತೋರಿಸ್ಬೇಕು ಅಂತ. ಮಾನವೀಯತೆ ದೃಷ್ಟಿಯಿಂದ ಆಟೋದಲ್ಲಿ ಹೋಗಿ, ಅದೇನಿದೆ ಆಟೋ ಕಾಸು ನಾವೇ ಕೊಡ್ತೀವಿ, ಆಟೋದಲ್ಲಿ ಕರ್ಕೊಂಡು ಹೋಗಿ ಅಂದ್ರೆ ಅವ್ರು ಅದಕ್ಕೆ ಸಿದ್ಧ ಇಲ್ಲ. ಈ ರೀತಿಯಾಗಿ ಗೌರ್ಮೆಂಟ್ ಗಾಡಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ವ್ಯಕ್ತಿ ಅವರು. ನಾನು ಇವ್ರು ಹೇಳ್ತಾ ಇರೋದು ನಾನೇ ಕೋಪರೇಟಿವ್ ಅಲ್ಲಿ ಕೆಲಸ ಮಾಡ್ತಾ ಇರೋದು ಅಂತ. ಏನು ಇಲಾಖೆಯಲ್ಲಿ ಏನಾಗಿದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ಈ ಗಾಡಿ ಯಾವ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೆ. ಒಂದೊಂದು ಮಾಡಿ.
ಸೊ ನಾನು ರಾಜಾಜಿನಗರ ಸಿಗ್ನಲ್ಲಿಂದ ಇವರನ್ನು ನೋಡ್ಕೊಂಡೇ ಬಂದೆ. ಅಲ್ಲಿ ನಾನು ಒಬ್ಬನೇ ಇದ್ದ ಕಾರಣದಿಂದ ನಮ್ಮ ಮುಂದೆ ನಮ್ಮ ಆಫೀಸ್ ಇತ್ತು. ಅಲ್ಲಿ ಬಂದಾಗ ನಮ್ಮ Jeevan ಅವರು ಮತ್ತು ನರಸಿಂಹರೆಡ್ಡಿ ಅವರು ಇದ್ದರು. ಅಲ್ಲಿ ಸಹ ನಾನು ಈ ಗಾಡಿಯನ್ನು ನಿಲ್ಲಿಸಿದೆ. ಆದರೂ ಅಲ್ಲಿ ನಿಲ್ಲಿಸಲಿಲ್ಲ. ಮತ್ತು Jeevan ಅವರು ಚೇಸ್ ಮಾಡಿದರು, ಆಗಲೂ ನಿಲ್ಲಿಸಲಿಲ್ಲ. ಮುಂದಕ್ಕೆ ಬಂದಿದ್ದಾರೆ.
ರಮ್ರೇಡಣ್ಣ.
ನಾವು ಇಲ್ಲಿ ರಾಜಾಜಿನಗರ ನವರಂಗ್
మంచినోళ్ళు ఇంకోటి రమ్మన్న లేకుంటే వాళ్ళు కూడా వాళ్ళు.
ಆ ಸಿಗ್ನಲ್ ಹತ್ರ ನಿಂತಿದೀವಿ. ಇಲ್ಲೊಂದು ಗಾಡಿ ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ನೋಡಿ, ಅವ್ರು ಹೋಗ್ತಾ ಇದ್ದಾರೆ ನೋಡೋಣ. ಹಾಗಾಗಿ ಸರ್, ಈಗ ಗೌರ್ಮೆಂಟ್ ವೆಹಿಕಲ್
ಸರ್ ಬನ್ನಿ,
ಸರ್ ನಿಂತ್ಕೊಳ್ಳಿ, ಇದಕ್ಕೆ ಆನ್ಸರ್ ಮಾಡಿ. ಇದಕ್ಕೆ ನಿಮ್ಗೆ ನಾಚಿಕೆ ಆಗಲ್ಲ?
ಸರ್ ಆನ್ಸರ್ ಮಾಡಿ, ಸರ್ ಆನ್ಸರ್ ಮಾಡಿ, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ನಿಮ್ಗೆ ಗೌರ್ಮೆಂಟ್ ದುರುಪಯೋಗ ಪಡ್ಕೊಳ್ಳೋದಕ್ಕೆ ಆನ್ಸರ್ ಮಾಡಿ ಇಲ್ಲಿ, ಆನ್ಸರ್ ಮಾಡಿ ಇಲ್ಲಿ. ನೀವೆಲ್ಲ ಕಟ್ತಾ ಇರೋದು, ನಾವು ಕಟ್ತಾ ಇರೋದು ತೆರಿಗೆನಲ್ಲಿ ನೀವು ಜೀವನ ಮಾಡ್ತಾ ಇರೋದು.
ನಾವು ತೆರಿಗೆ ನಾವು
ಹೋಗ್ಬಾರ್ದು.
ಎಲ್ಲ ಇವ್ರದ್ದೆಲ್ಲ ವಿಡಿಯೋ ಆಯ್ತಪ್ಪ.
ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಬಂಧುಗಳೇ, ಈಗ ನೋಡ್ಬೋದು ನೀವು ಯಾವ ರೀತಿ ಅವರೆಲ್ಲ ಇಳ್ಕೊಂಡು ಹೋದ್ರು, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಈ ರೀತಿಯಾಗಿ ಗೌರ್ಮೆಂಟ್ ವೆಹಿಕಲ್, ಈ ಸರ್ಕಾರಿ ಗಾಡಿಯಲ್ಲಿ ಬಂದು ನಾವ್ ಯಾವಾಗ ಕಂಟ್ರೋಲ್ ರೂಮ್ಗೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವೋ ಆಗ ಇಳಿದು ಹೋಗ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದ, ನಮ್ಮ ದೇಶದ ಕಾನೂನು ವ್ಯವಸ್ಥೆ ಮತ್ತು ಸರ್ಕಾರದ ನಾವು ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತಾ ಇದೆ ಅನ್ನೋದು. ನೀವ್ ಯಾರ್ರಿ ಕರೆಕ್ಟಾಗಿ ಹೇಳಿ.
ಡ್ರೈವರ್ ನಾವು.
ಈಗ ಪೊಲೀಸ್ನವ್ರು ಬರ್ತಾರೆ.
ನಾನು ಅವ್ರು ತೋರ್ಸೋಣ.
ಹಾ, ಈಗ ಅವ್ರು ಯಾರು? ಗಾಡಿ ಯಾರ್ದು ಇದು?
ಕಂಪನಿದು ಸೈಡ್ ಹಾಕ್ತೀನಿ.
ಅಣ್ಣ ಅಪ್ಪ ಸೈಡ್ ಕ್ರಮ ಅನ್ಕೋಣ ಜನಲ್ನ.
ಇಲ್ಲ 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 ಇಲ್ಲ, ನಾನು ಕ್ಲಿಯರ್ ಮಾಡ್ತೀನಿ.
ನೀವು ಸೈಡ್ಗೆ ಹಾಕೊಳ್ಳ.
ಮರದಿ ಕೊಟ್ಟೆ ಹಾಕ್ತೀನಿ ನಾನು ಸೈಡ್ಗೆ.
ಇಲ್ಲ ಇಲ್ಲ, ನಾನು
ಮರದಿ ಕೊಟ್ಟೆ ಹಾಕ್ತೀನಿ.
ಹಾ, ಒಂಚೂರು ಹಂಗೆ ಫಾಲೋ ಮಾಡಿ.
ನಾನು ಎಲ್ಲೂ ಹೋಗಲ್ಲ.
ಬನ್ನಿ ಬನ್ನಿ, ಹಂಗೆ ಬನ್ನಿ, ಮುಂದಕ್ಕೆ ಬನ್ನಿ.
ಕ್ಲಿಯರ್ ಮಾಡ್ತೀನಿ.
ಇಲ್ಲಿ ಹಾಕ್ಸ್ಕೊಳ್ಳಿ, ಇಲ್ಲಿ ಹಾಕ್ಸ್ಕೊಳ್ಳಿ.
ನಮ್ಮದು ಸರ್ಕಾರ ಅಂದ್ರೆ ಏನು ಇದು ಮಾಡಿ.
ರೆಡಿ, ಹಂಗೆ ಇರಿ, ರೆಡಿ.
ಹಾ, ಮೂವ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ ಟಪಕ್ಕಂತ. ಅಣ್ಣ ಇನ್ನು ಸ್ವಲ್ಪ ಮುಂದೆ ಬಣ್ಣ, ಸ್ವಲ್ಪ ಮುಂದೆ ಬನ್ನಿ.
ಬಾರಣ, ನಾವು ಇದ್ದೀವಿ, ಬಾರಣ.
ನಾವಿದ್ದೀವಿ, ಬಾ, ಇನ್ನು ಬಾ.
ಏ ಬಾರಪ್ಪ ನೀನು.
ನೀನ್ ಮಾಡಿದ್ರೆ ಅಂತ ಕೆಲಸ ಮತ್ತೆ ಅದಕ್ಕೆ
ಯಾವ ನಂಬಿಕೆ ಇಲ್ಲ.
ನಿಮ್ಮಂತರ್ ಮೇಲೆ ನಂಬಿದ್ರೆ ಅವ್ ನಮ್ಮ ನಾವು ಸಾಯ್ಬೇಕು.
ನಾನು ರಾಜಾಜಿನಗರದಲ್ಲೇ ನೀವು ನೋಡಿದ್ರಿ ನನ್ನನ್ನ ಅಲ್ವಾ?
ಹಲೋ,
ಇರಪ್ಪ, ಯಾಕೆ ಅಷ್ಟೊಂದು ಅವಸರ ಮಾಡಕತ್ತಿದೆ?
ಏನು ಆಗಲ್ಲ, ಏನಾದ್ರೂ
ನಿಮ್ಮ ನಂಬ್ಕೊಂಡ್ ಕೂತಿರ ಅಷ್ಟೇ ನಾವು.
ನವರಂಗ್ ಸಿಗ್ನಲ್ ಇಂದ ಬಂದ್ರೆ ನಾವು ಪಿಲ್ಲರ್ ನಂಬರ್ 233 ಸಿಗ್ನಲ್ ಇದೆಯಲ್ಲ,
Navrang theatre near, Navrang theatre near.
Swathi ಅಂತ ಹೇಳಪ್ಪ.
Swathi Swathi ಅಣ್ಣ.
ಅಲ್ಲಿ ಪಿಲ್ಲರ್ ನಂಬರ್ 233 ಹತ್ರ ಬನ್ನಿ.
ಕ್ರಾಸಲ್ಲಿ ಇದ್ದೀವಿ.
ಇಲ್ಲಿ ಗೌರ್ಮೆಂಟ್ ವೆಹಿಕಲ್ನ ಯಾರೋ ಮಿಸ್ಯೂಸ್ ಮಾಡ್ಕೊಂಡು ತಂದ್ಬಿಟ್ಟಿದ್ದಾರೆ ಅವ್ರ ಫ್ಯಾಮಿಲಿ ಕೂತ್ಕೊಂಡು.
ಇಲ್ಲ ನಿಂತ್ಕೋ.
ಹಾಗಾಗಿ ಏನು ಅಂತ ಕೇಳ್ಬೇಕಲ್ಲ, ನಮ್ಗೆ ಹೇಳ್ತಲ್ಲ ಅವರು. ಅಟ್ಲೀಸ್ಟು ನೀವು ಅದು ಕೇಳ್ಕೊಂಡು ಅದು ಏನಿದೆ ಅದನ್ನು ಕೇಳ್ಕೊಳ್ಳೋಣ ಅಂತ ಏನಿಲ್ಲ.
ಅಣ್ಣ, ಏನ್ ಬಾಡಿಗೆನಾ ಅಥವಾ ನಾ ಗೌರ್ಮೆಂಟ್ ಅವ್ರ? ಗೌರ್ಮೆಂಟ್ ಅವರಾ? ಅಣ್ಣ, ಗೌರ್ಮೆಂಟ್ ವೆಹಿಕಲ್ ಅಲ್ಲಿ ಫ್ಯಾಮಿಲಿ ತಗೊಂಡೋದ್ರೆ ರೂಲ್ಸ್ ಐತಾ?
ನಾನು ಡ್ರೈವರ್ ಔಟ್ ಸೋರ್ಸ್, ನಾನು ಕಂಪನಿಯವನಲ್ಲ.
ಬಿಡಿ ಬಿಡಿ ಬಿಡಿ.
ನಿಮಿಷ ಈಗ ಬ್ರದರು, ಈಗ ಕೇಳಿಸ್ಕೊಳ್ಳ, ಈಗ ಕೇಳೋಣ, ನಿಂದು ನನ್ಗೆ ಬೇಡ.
ನಾನು ಔಟ್ ಸೋರ್ಸ್ ಅಣ್ಣ, ನಾನು ಕಂಪನಿಯವನಲ್ಲ. ಅದೇನೋ ಮಗು ಹುಷಾರಿಲ್ಲ ಅಂದ್ರೆ ನಾನು ಬಂದೆ, ನಾನು ಅಷ್ಟೇ.
ಈಗ ನಾನು ಕೇಳೋಣ ಒಂದು ನಿಮಿಷ. ಗಾಡೀಲಿ ಲಾಕ್ ಬುಕ್ ಇರಬೇಕು, ಇದೆಯಾ?
ಬ್ಯಾಂಕ್ ಆಫೀಸಲ್ಲಿ ಇರ್ತದಲ್ಲ,
ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ಆಫೀಸಲ್ಲಿ ಇದೆ ಅಲ್ವಾ? ಈಗ ನಿನ್ ಗಾಡಿ ಕರ್ಕೊಂಡ್ ಬಂದವ್ರು ಯಾರು? ಯಾರು?
ಆಫೀಸಲ್ಲಿ ಫೋನ್ ಮಾಡಿದ್ರು.
ಏನು ಏನು ಅವ್ರ ಹೆಸರು?
ನಾನು ಇವಾಗ ಫೋನ್ ಮಾಡ್ತೇನೆ. ಔಟ್ ಸೋರ್ಸ್
ಬೇಡ ರೆಡ್ಡಿ.
ನಾನು ಔಟ್ ಸೋರ್ಸ್, ನನ್ನ ಕಂಪನಿಗೆ ನಮ್ಗೆ ಗೊತ್ತಿರೋದು.
ಒಂದು ಇದು ಯಾವ ರೀತಿಯಾಗಿ ನಾಟಕಗಳನ್ನ ಆಡ್ತಾರೆ ಇವರೆಲ್ಲ. ಪಾಪ ಇವ್ರದ್ದೇನೋ ದೋಷಿಸಕ್ಕಲ್ಲ ನಾವು. ಇವರು ಔಟ್ಸೋರ್ಸಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರೋರು, ಯಾರೋ ಕರೀತಾರೆ ಬರ್ತಾರೆ, ಅವ್ರು ಡ್ಯೂಟಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇರ್ತಾರೆ. ಆದ್ರೆ ಈ ವ್ಯಕ್ತಿ ಒಂದು ಸುಳ್ಳು ಹೇಳ್ತಾ ಇದ್ದಾನೆ. ನನ್ಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ.
ಔಟ್ ಸೋರ್ಸ್ ನಮ್ಗೆ ಏನು ಗೊತ್ತಿಲ್ಲ.
ಏನಪ್ಪ ನಿನ್ನ ಹೆಸರು ಬ್ರದರ್?
ನವೀನ್ ಅಂತ.
ನವೀನ್ ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀನಿ ಇಲ್ಲಿ?
ನಾನು ಇದಲ್ಲ, ಔಟ್ ಸೋರ್ಸ್ ಆಚೆ ಕೆಲಸ ನಾನು. ಯಾರು ಫೋನ್ ಮಾಡಿದ್ರು ಡ್ರೈವರ್ ಬರ್ತಾ ಇರ್ತೀನಿ.
ನಿಮ್ದು
ಅಣ್ಣ ಟೂ ವೀಲರ್.
ಈ ವ್ಯವಸ್ಥೆಯನ್ನ ಸರಿ ಮಾಡ್ಬೇಕು ಅಂತ ಹೇಳಿ ನಾವು ಹೋರಾಡ್ತಾ ಇದ್ವಿ. ಈಗ ಅವ್ರು ಇಳಿದು ಹೋಗೋಂಥ ಅವಶ್ಯಕತೆ ಇರಲಿಲ್ಲ.
ನಾವು ಟೆಂಪರರಿ ಡ್ರೈವರ್ ಕೆಲಸ ಅಂದ್ರೆ ಹೋಯ್ತಾ ಇರ್ತೀವಿ ಅಣ್ಣ.
ಅವರು ತಪ್ಪೇ ಮಾಡಿಲ್ಲ ಅಂದಿದ್ರೆ ಈ ತರ ಇಳ್ಕೊಂಡು ಹೋಗೋಂಥ ಅವಶ್ಯಕತೆ ಇರಲಿಲ್ಲ. ಯಾವ ಆಸ್ಪತ್ರೆಗೆ ಹೇಳಿದ್ರು?
ನಾನು ಗಿರಿನ ಗಾಯತ್ರಿ ನಗರದ್ದು.
ಅಣ್ಣ ಅಣ್ಣ ಸ್ವಲ್ಪ ಮುಂದೆ ಹಾಕ್ಬಿಡಿ.
ಮತ್ತೆ ಹಿಂಗ್ಯಾಕೆ ತಿರ್ಗಿಸಿದ್ರಿ? ಹಿಂಗ್ಯಾಕೆ ತಿರ್ಗಿಸಿದ್ರಿ? ಒಂದು ಸುಳ್ಳಿಗೆ ಒಂದು ಸುಳ್ಳು, 100 ಸುಳ್ಳುಗಳು ಹೇಳ್ಕೊಂಡು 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 ಈಗ ನೀವ್ ಹೇಳ್ತಾ ಇರೋದು ಗಾಯತ್ರಿ ನಗರ, ಗಾಯತ್ರಿ ನಗರದಲ್ಲಿ ಯಾವ್ದೋ ಒಂದು ಆಸ್ಪತ್ರೆ, ಗಾಯತ್ರಿ ನಗರದಲ್ಲಿ ಯಾವ್ದೋ ಒಂದು ಆಸ್ಪತ್ರೆಗೆ ಹೋಗ್ತಾ ಇದೆ ಅಂತ.
ಗಾಯತ್ರಿ ಅಲ್ಲಿರೋದು.
ಆದ್ರೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಬಂದು ನವರಂಗ್ ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ಎಡಗಡೆ ತಿರುಗಿಸ್ಕೊಂಡು ನಾವು ಬಂದ್ವಿ, ನಾವು ಕೇಳ್ತಾ ಇದೀವಿ ಅನ್ನೋ ಕಾರಣಕ್ಕೆ ಈ ರೀತಿ ತಪ್ಪಿಸ್ಕೊಂಬರೋ ಅವಶ್ಯಕತೆ ಏನಿತ್ತು ಇವ್ರು ಇವತ್ತು? ನಾವು ಕೇಳ್ತಾ ಇರೋದು ಇಷ್ಟೇ, ಮಕ್ಕಳಿದ್ದಾರೆ, ಆಸ್ಪತ್ರೆಗೆ ತೋರಿಸ್ಬೇಕು, ಮಾನವೀಯತೆ ದೃಷ್ಟಿ ಕೊಡೋಣ. ಆದ್ರೆ ಸುಳ್ಳುಗಳನ್ನ ಹೇಳ್ತಾ ಜನರು ದಿಕ್ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ಬೇಕಿತ್ತು? ಒಂದು ವೇಳೆ ಈಗ ಇಲ್ಲಿ ಸ್ಥಳೀಯ ಹೊಯ್ಸಳಗೆ ಕರೆ ಮಾಡಿದೀವಿ, ಅವ್ರು ಬಂದು ಏನಾದ್ರು ಕ್ರಮ ತಗೋತಾರೋ ಇಲ್ವೋ ನೋಡೋಣ. ಅಟ್ಲೀಸ್ಟ್ ಏನಾಗುತ್ತೆ ಅನ್ನೋದನ್ನ ತಿಳಿಸ್ತೀವಿ. ನಮಸ್ಕಾರ. ಫಿನಿಶು.